ನಿಮಿಷ ಒಂದೇ ಒಂದೇ ನಿಮಿಷ
ರಾಜ್ಯ ಸರ್ಕಾರಕ್ಕೆ ಮಾಹಿತಿ
ರುದ್ರೇಶ್ವರೇ,
ಸರ್, ರುದ್ರೇಶ್ ಸರ್ ಬರ್ತೀನಿ
ಕೊಡಬೇಕು.
ರುದ್ರೇಶ್ವರೇ, ನಾನು ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ.
ಬರ್ತೀನಿ ಬರ್ತೀನಿ. ಕುರುಬೂರು ಶಾಂತಕುಮಾರ್ ಅವರೇ, ಕಬ್ಬಿನ ಗುಣಮಟ್ಟ ಮತ್ತು ತೂಕ ಎರಡರಲ್ಲೂ ರೈತನಿಗೆ ಪ್ರಾಮಾಣಿಕವಾದಂಥ ರಿಪೋರ್ಟ್ ಸಿಗುತ್ತಾ? ತೂಕ ಮತ್ತು ಗುಣಮಟ್ಟ.
ಇಲ್ಲ ಸರ್, ಈಗ ಇಲ್ಲ ನೋಡಿ, ತೂಕದಲ್ಲಿ ಮೋಸ ಆಗ್ತಾ ಇರೋದು. ಮತ್ತು ತೂಕನ ಕಾರ್ಖಾನೆಗಳು ತಮ್ಮ ಇಷ್ಟ ಬಂದಂತೆ ತೂಕ ಮಾಡ್ತಾರೆ. ಇಳುವರಿನಲ್ಲಿ ಕೂಡ ಸಕ್ಕರೆ ಕಾರ್ಖಾನೆಯವರು ಕೊಟ್ಟಂಥ ರಿಪೋರ್ಟ್ನ ಸರ್ಕಾರ ಒಪ್ಕೋತಾ ಇದೆ.
ಅದಕ್ಕೆ ಕಂಟ್ರೋಲ್ ಮಾಡೋದು ಯಾವ ಬೋರ್ಡ್ ಕೇಳಿ.
ಇಳುವರಿ ಚೆಕ್ ಮಾಡಲಿಕ್ಕೆ ಯಾವುದೇ ಮಾನದಂಡ ಇಲ್ಲ, ಮಾನ ಮಾನದಂಡ ಇಲ್ಲ, ಮತ್ತು ಯಾವುದೇ ಒಂದು ತಜ್ಞರ ಸಮಿತಿ ಕೂಡ ಇಲ್ಲ. ಆ ಸರ್ಕಾರ ಅವ್ರು ಕೊಟ್ಟಂಥ ರಿಪೋರ್ಟ್ನ ಒಪ್ಕೊಂಡು ಅದನ್ನು ನಮಗೆ ಹೇಳ್ತಾ ಇದೆ. ಇದು ಇಲ್ಲಿಂದಲೂ ಕೂಡ ಇದೇ ಪದ್ಧತಿ ನಡೀತಾ ಇದೆ. ಮತ್ತು ಆಮೇಲೆ ನೀವು ಹೇಳಿದ್ರಿ ಒಂದು ಟನ್ ಕಬ್ಬಿಗೆ ಎಷ್ಟು ಉತ್ಪಾದನೆ ಆಗ್ತದೆ ಅಂತೇಳಿ. ಹನ್ನೆರಡು ಹನ್ನೆರಡು ಪರ್ಸೆಂಟ್ ಇಳುವರಿ ಬಂದರೆ ನೂರಿಪ್ಪತ್ತು ಕೆ ಜಿ ಸಕ್ಕರೆ ಆಗ್ತದೆ. ಇವತ್ತು ನಲವತ್ತೈದು ರೂಪಾಯಿ ಸಕ್ಕರೆ ಮಾರಾಟ ಆಗ್ತಾ ಇದೆ. ಐದು ಸಾವಿರದ ನಾನ್ನೂರು ರೂಪಾಯಿ ಸಕ್ಕರೆ ಆಯಿತು. ಮುನ್ನೂರು ಕೆ ಜಿ ಸಿಪ್ಪೆ ಬರ್ತದೆ. ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿ ಸಿಪ್ಪೆ ರೇಟ್ ಆಗ್ತದೆ.
ಇಲ್ಲ, ಇದಕ್ಕೆ ಅವ್ರದ್ದು ಒಂದು
ಇಲ್ಲ ಇಲ್ಲ
ಐದು ಸಾವಿರದ ನಾನ್ನೂರು, ಒಂಬೈನೂರು,
ಲೆಕ್ಕಾಚಾರ ಇದೆ ಕುರುಬೂರು ಶಾಂತಕುಮಾರ್ ಅವರೇ, ಅವ್ರದ್ದು ಒಂದು ಲೆಕ್ಕಾಚಾರ
ಅಜಿತ್ ಸರ್,
ಆರು ಸಾವಿರದ ಮುನ್ನೂರು.
ಇದೆ. ಒಂದು ನಿಮಿಷ, ಬಂದೆ ಬಂದೆ ಬಂದೆ
ಇಲ್ಲ ಇಲ್ಲ, ನಾನು ಮುಗಿಸ್ಲಿಲ್ಲ.
ಹಾಂ.
This not fair.
sir, ಬಂದೆ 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 ಬಂದೆ
ನಾನು ರೂಲಿಂಗ್
ಈಗ
ನಾನು
ನೋಡಿ, ನಾನು
ಈಗ
ಬರ್ತೀನಿ ನಾನು
ನನ್ನ ಜವಾಬ್ದಾರಿ
ಸರ್
ಬರ್ತೀನಿ ಸರ್ ನಿಮ್ಮ ಹತ್ರ.
ಇದೆ.
ಅವ್ರಿಗೂ ಪ್ರಶ್ನೆ ಇದೆ, ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಇದೆ, ಬಿಜೆಪಿಯಿಂದ ನೋ, ಕೇಂದ್ರ ಸರ್ಕಾರಕ್ಕೆ
ನಾನು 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 ಕಂಪ್ಲೀಟ್ ನಾನು ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೆ. ನಾನು ಮನವಿ ಮಾಡಿ
ಸರ್ ಈಗ
ಪ್ರಶ್ನೆ ಇದೆ ಸರ್.
ಇಲ್ಲ ಇಲ್ಲ, ನಾನು ವಿಚಾರಧಾರೆನ ಮಂಡನೆ ಮಾಡಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ನಾ ಬರ್ತೀನಿ ನಾ ಬರ್ತೀನಿ ನಿಮ್ಮ ಹತ್ರ.
ಅಷ್ಟು ಬೇಗ ಮಾತಾಡಿದ್ರೆ ಹೇಗ್ರಿ? Is not fair.
ಯಾಕೆ ಸರ್ ಹತ್ತು ಲಕ್ಷ Ton ಮಾತ್ರ ಹತ್ತು ಲಕ್ಷ ಟನ್ ಮಾತ್ರ ಎಕ್ಸ್ಪೋರ್ಟ್ ಮಾಡಬೇಕು? ಎಕ್ಸ್ಪೋರ್ಟ್ ಕ್ಯಾಪ್ ರಿಲೀಸ್ ಮಾಡಿ ಸಕ್ಕರೆ ಎಕ್ಸ್ಪೋರ್ಟ್ ಆಗಲಿ.
ಸರ್ ಯಾವುದೇ ಕೇಂದ್ರ ಸರ್ಕಾರಕ್ಕೆ
ಶುಗರ್ನ ಎಂ ಎಸ್ ಪಿನೂ ಜಾಸ್ತಿ ಮಾಡ್ಲಿಕ್ಕೆ ಹೇಳಿ,
ಅದು ಅದನ್ನೇ ಕೇಳ್ತಾ ಇದ್ದೀನಿ
ಮಾಹಿತಿ
ಎಂ ಎಸ್ ಪಿನೂ ಜಾಸ್ತಿ
ಅದನ್ನೇ ಕೇಳ್ತಾ ಇದ್ದೀನಿ ಅದನ್ನೇ
ಹೋಗ್ಬೇಕಾದ್ರೆ ಶುಗರ್
ಮಾಡ್ಲಿಕ್ಕೆ ಹೇಳಿ.
ಕೇಳ್ತಾ ಇದ್ದೀನಿ.
ಇವಾಗ ಸಕ್ಕರೆ ಒಂದು
ನೀವು ಒಂದು ಕಡೆ ಎಥನಾಲ್ ಉತ್ಪಾದನೆ ಮಾಡಿ ಎಥನಾಲ್ ಉತ್ಪಾದನೆ ಮಾಡಿ ಅಂತ ಪ್ರೋತ್ಸಾಹ ಕೊಟ್ಟು ಈಗ ನಲವತ್ತೇಳು ಲಕ್ಷ ಲೀಟರ್ ಮಾತ್ರ ಕರ್ನಾಟಕದಿಂದ ಉತ್ಪಾದನೆ ಆಗಬೇಕು ಅಂತ ಹೇಳಿದ್ರೆ ಹೆಂಗಿದು?
ನಮ್ಮ ಕೆಪಾಸಿಟಿ ಎಷ್ಟಿದೆ ಗೊತ್ತೇನು?
ಸರ್
ಟೂ ಹಂಡ್ರೆಡ್
ಗೊತ್ತು ನನಗೆ, ಎರಡು ಕೋಟಿ ಎಪ್ಪತ್ತು ಲಕ್ಷ
ನಮ್ಮ ನಮ್ಮ
ಸೆವೆಂಟಿ ಲ್ಯಾಕ್.
ಇದೆ, ಎರಡು ಕೋಟಿ ಎಪ್ಪತ್ತು ಲಕ್ಷ ಲೀಟರ್ ಇದೆ.
ಕೆಪಾಸಿಟಿಗೆ
ಹೇಳಿ ಕೇಳಿ
ನಾನಿದ್ದೀನಿ ಸರ್ ಇಲ್ಲಿ. ಎಸ್,
ನಮ್ಮ ಕೆಪಾಸಿಟಿಗೆ ನಾವು ಮಾಡ್ತಾ ಇರೋದು ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿರೋದು ಸರಿ ಇದೆ. ಇವಾಗ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದ ಮಾಹಿತಿ ಕೊರತೆ ಇರ್ತೈತಲ್ಲ, ಸಕ್ಕರೆ ಒಂದು ಕಮಿಟಿ ಮಾಡ್ಕೊಂಡು ಸ ರಾಜ್ಯ ಸರ್ಕಾರ ಈ ಒಂದು ಮೂರು ತಿಂಗಳು ಎರಡು ತಿಂಗಳು ಮುಂದಾಗಿ ರೈತರ ಸಭೆಗಳು ಮತ್ತೆ ಸರ್ಕಾರ ಕಾರ್ಖಾನೆಗಳ ಮಾಲೀಕರುಗಳ ಒಂದು ಸಭೆ ನಡೆಸಿ ಇದರ ವ್ಯತ್ಯಾಸಗಳು ಏನಾಗ್ತದೆ ಅಂತ ಒಂದು ವರದಿ ಕೊಡ್ಬೇಕು ತಾನೆ, ಅದ್ರ ಬಗ್ಗೆ ತೀರ್ಮಾನ ಮಾಡ್ಕೊಬೇಕು ತಾನೆ. ಸರ್ಕಾರ ಈ ರೈತರು ಬೆಳೆದಿದ್ದ ತಕ್ಷಣನೇ ನೀವು ಕಟಾವು ಮಾಡಿದ ತಕ್ಷಣ ನೀವು ನೀವು
Ajit sir, this is not fair.
ಬಂದೆ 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 ಸರ್, ಬರ್ತೀನಿ ಸರ್,
ನೀವು ಮೂರ್ ಸಾವಿರದ ಐನೂರಕ್ಕೆ ಮಾಡಿ ಸರ್.
ಕೇಂದ್ರ ಸರ್ಕಾರ
ಬಂದೆ ಸರ್.
ಎರಡ್ ಸಾವಿರದ
ಕೇವಲ ಸ್ಪೂನ್ ಫೀಡಿಂಗ್
ನಾಗರಾಜ್
ಹದಿನಾಲ್ಕು
ಮಾಡಕ್ಕಾಗೋದಿಲ್ಲ.
ನಾಗರಾಜ್
ರಾಜ್ಯ ಸರ್ಕಾರಗಳಿಗೆ ಕೊಟ್ಟ ರಿಪೋರ್ಟ್ ಮೇಲೆ ಡಿಪೆಂಡ್ ಅಲ್ಲ.
ಹದಿನೈದರಿಂದ ಸರ್ ಸರ್ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಒಂದೇ
They have they are independent body to look at
ನಾಗ
ಬೆಲೆ ಕೊಡ್ತಾ ಇದ್ರೆ ರಾಜ್ಯ ಸರ್ಕಾರ
all this things. ಯಾಕೆ ಸುಳ್ಳು ಹೇಳ್ಬೇಕು ರೀತಿ ತಿಳ್ಕೊಂಡು ಅವ್ರ
ನಾಗ ನಾಗರಾಜ್
ಸತ್ತಿದ್ಯಾ
ಜವಾಬ್ದಾರಿಯಿಂದ
ಯಾದವ್
ಬದುಕಿದ್ಯಾ?
ನುಣುಚ್ಕೊಳ್ತಾ ಕೆಲಸ ಆಗ್ತಾ ಇದ್ದಾರೆ.
ನಾಗರಾಜ್ ಯಾದವ್ ನಿಮ್ಮ ಸಮಸ್ಯೆನೇ
ನೀವು
ಒಂದೇ ಬೆಲೆ
ಇದು, ನಿಮ್ಮ
ನೀವು
ಆಗ್ಬೇಕಾ ಸರ್?
ಸಮಸ್ಯೆನೇ ಇದು. ನೀವು ಮಾತಾಡೋವಾಗ ಎಲ್ಲರೂ ಕೇಳಿಸ್ಕೊಂಡಿರ್ತಾರೆ, ಯಾರು ಮಾತಾಡೋವಾಗ ನೀವು
ಈ ಮತ್ತೆ ಮತ್ತೆ
ಸರ್, ನಾನು ಮಾತಾಡಕ್ಕೆ ಬಿಡಲ್ವಲ್ಲ ಸರ್ ನೀವು.
ಕೇಳಿಸ್ಕೊಳ್ಳೋದಿಲ್ಲ, ಯಾರು ಮಾತಾಡೋವಾಗ
ಸರ್ ಪ್ರತಿ ವರ್ಷ
ನನ್ನ ಹತ್ರ ನೂರೆಂಟು ವಿಚಾರಗಳಿದೆ.
ಕೇಳಿಸ್ಕೊಂಡಿರಲ್ಲ ಸರ್.
ನಾವು ರೈತರ ಪರ ಇದ್ದೇವೆ, ರೈತರಿಗೆ ನ್ಯಾಯ ಕೊಡಬೇಕಾಗ್ತದೆ.
ಸರ್ ಪ್ರತಿ ವರ್ಷ ರಾಜ್ಯ
ಒಂದು ಒಂದು
ಕೇಂದ್ರ ಸರ್ಕಾರ
ಸರ್ಕಾರ ವಿದ್ಯುತ್ ಬಿಲ್
ನಿಮಿಷ ಪ್ಲೀಸ್
ತನ್ನ
ಮಾಡ್ತೀರಾ
ಪ್ಲೀಸ್ please please Nagaraj Yadav.
ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇರ್ಬೇಕಾದ್ರೆ ನಾನು ಸುಮ್ಮನೆ ಕೂತ್ಕೋಬೇಕಾ?
Sir, ಪ್ರತಿಯೊಂದು ರೇಟ್ ಜಾಸ್ತಿ ಮಾಡ್ತೀರಾ ರಾಜ್ಯ ಸರ್ಕಾರದಿಂದ, ಕರೆಂಟ್ ಚಾರ್ಜ್ ಮಾಡ್ತೀರಾ, ಪೆಟ್ರೋಲ್ ಚಾರ್ಜ್ ಜಾಸ್ತಿ ಮಾಡ್ತೀರಾ, ನೀವು ಅದನ್ನೆಲ್ಲ ಮಾಡ್ಬೋದು, ಒಬ್ಬ ರೈತರನ್ನ ಕರೆದು ನೀವು ಕೊಂಡಿಸ್ಕೊಂಬಾರ್ದಾ?
ನಾನು ಆ ರೈತರ ಪರ ಇದ್ದೇನೆ, ನಮ್ಮ ಸರ್ಕಾರ ರೈತರ ಪರ ಇದೆ. ಎಫ್ ಆರ್ ಪಿ ತೀರ್ಮಾನ ಮಾಡೋರು ಅವರು, ಎಂ ಎಸ್ ಪಿ ತೀರ್ಮಾನ ಮಾಡೋರು, ರಫ್ತು ಬೆಲೆ ತೀರ್ಮಾನ ಮಾಡೋದವರು, ಎಫ್ ತೀರ್ಮಾನ ಮಾಡಿದವರು ಎಲ್ಲ ತೀರ್ಮಾನ ಮಾಡ್ಬಿಟ್ಟು ರಾಜ್ಯ ಸರ್ಕಾರ ಗೂಬೆ ಕೊಡಿಸಿ ಅವ್ರ ಅಧ್ಯಕ್ಷರು ಹೋಗಿ ಬರ್ಡೇ ಮಾಡ್ಕೊಳಕ್ ಹೋಗ್ತಾರಲ್ಲಿ, ಬರ್ಡೇ ಮಾಡ್ಕೊಳಕ್ ಹೋಗ್ತಾರಲ್ಲಿ.
ನೀವು ನಾವು ಕೇಳಬಾರ್ದ? ನಾವು ರೈತರ ಕಷ್ಟ ಕೇಳಬಾರ್ದ? ನೀವು ರಾಜ್ಯ ಸರ್ಕಾರ ಏನಕ್ಕೆ
ನಾಚಿಕೆ
ರುದ್ರೇಶ್ ರುದ್ರೇಶ್
ಇರ್ಬೇಕು?
ಆಗ್ಬೇಕು ಅವ್ರಿಗೆ.
ರುದ್ರೇಶ್ ಒಂದು ನಿಮಿಷ, ರುದ್ರೇಶ್ ಒಂದು ನಿಮಿಷ,
ಪ್ರಹ್ಲಾದ್ ಜೋಶಿ ಯಾಕೆ ಹೋಗಿಲ್ಲ ಅಲ್ಲಿ? ಪ್ರಹ್ಲಾದ್
ಕೇಂದ್ರ
ರುದ್ರೇಶ್ ಒಂದು ನಿಮಿಷ.
ಜೋಶಿ ಯಾಕೆ ಹೋಗಿಲ್ಲ?
ಸರ್ಕಾರನೇ ಬರ್ಬೇಕಾ?
ಉತ್ತರ ಕರ್ನಾಟಕ ಹೋದ್ರೆ ಸಚಿವರಾಗಿದ್ರಲ್ಲ, ಯಾಕೆ ಹೋಗ್ಲಿಲ್ಲ?
ಕೇಂದ್ರ ಸರ್ಕಾರದಲ್ಲಿ
ಶಿವಾನಂದ ಪಾಟೀಲ್ ಹೋಗಿಲ್ಲ, ಕೊನೆಗೂ ಹೋದ್ರಲ್ಲ.
ರೀ ಮೂರು ತಿಂಗಳಿಂದ ನೀವು ನೀವು
ನಾನ್ ಕೇಳ್ತಾ ಇದ್ದೀನಿ, ಪ್ರಹ್ಲಾದ್ ಜೋಶಿ ಯಾವ ಕಾರಣಕ್ಕೆ ಹೋಗಿಲ್ಲ ಅಲ್ಲಿ? ಏನ್ ಕಡಲೆಕಾಯಿ ತಿಂತಾ ಇದ್ರ ಅವರು? ರೈತರು ಬೀದಿಯಲ್ಲಿ ಗೊತ್ತಿಲ್ಲ ಅವ್ರಿಗೆ. ಉತ್ತರ ಕರ್ನಾಟಕ ಹೋಗಿ ಸಚಿವರಾಗಿಲ್ಲ ಕೇಂದ್ರದಲ್ಲಿ.
ಏಳು ದಿನ ಎಂಟು ದಿನ
ನಾಗರಾಜ್ ನಾಗರಾಜ್ ಒಂದು ನಿಮಿಷ,
ನಾಚಿಕೆ ಆಗ್ಬೇಕು ಅವ್ರಿಗೆ,
ಬೀದಿಲಿ ಕುಂತಿರೋದು ರೈತರುಗಳು.
ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರುದ್ರೇಶ್
ನಾಚಿಕೆ ಆಗ್ಬೇಕು ಅವ್ರಿಗೆ.
ಅದು ನೀವು
ಒಂದು
ಶಿವಾನಂದ್ ಶಿವಾನಂದ್
ಕೇಳಿ, ನೀವು ರಾಜ್ಯ ಸರ್ಕಾರದವ್ರು ಮಾಡಿ.
ಒಂದು ನಿಮಿಷ, ಒಂದು ನಿಮಿಷ.
ಜೋಶಿ ಪ್ರಶ್ನೆ ಮಾಡ್ಬೇಕಂತ ಅಜಿತ್ ಅವ್ರನ್ನ ಕೇಳ್ತಾ ಇದ್ದೀನಿ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಸಕ್ಕರೆ ಖಾತೆ ಅಂತ ಒಂದು ಖಾತೆ ಮಾಡಿ ಅದಕ್ಕೊಬ್ಬ ಸಚಿವರನ್ನ ನೇಮಿಸಿ ಅವ್ರಿಗೊಂದಷ್ಟು ಕಿರೀಟ ಕೊಟ್ಟು ತೋರಿಸಿ ಕುಡಿಸಿದ್ದೀರಿ ನೀವು, ಕುಡಿಸಿದಿರಿ.
ನಿಮಗೆ ಚೆನ್ನಾಗಿ ಗೊತ್ತಿರಂಗೆ ಕೇಂದ್ರ ಸಚಿವ ಪ್ರಭಾವಿ ಸಚಿವರು ಯಾರು? ಪ್ರಹ್ಲಾದ್ ಜೋಶಿ ಯಾಕೆ ಹೋಗ್ಲಿಲ್ಲ? ರೈತರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ, ಓಟ್ ಹಾಕ್ಸ್ಕೊಂಡಿಲ್ಲ ಅವರು. ಅವರು ಹೋಗ್ಬೇಕು. ನಿಮ್ಮ ಮಾತಿನ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ, ನಿಮ್ಮ ನಿಮ್ಮ ಮಾತಿನ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಏಳು ದಿನದಿಂದ
ಆಕ್ಷೇಪ
ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ
ಎಲ್ಲಿದ್ದೀರಿ?
ವ್ಯಕ್ತಪಡಿಸಲಿಲ್ಲ.
ಏಳು ದಿನದಿಂದ
ಆದ್ರೆ ಕೇಂದ್ರ ಸರ್ಕಾರ
ಕೇಳಿಸ್ಕೊಡ್ರಿ
ಎಲ್ಲಿದ್ದೀರಾ?
ಜವಾಬ್ದಾರಿ ಇಲ್ವಾ?
ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ ನಾಗರಾಜ್ ಯಾದವ್,
ನೀವು ಮಿನಿಸ್ಟರ್ ಎಷ್ಟು ಜನ
ವಿಜೇಂದ್ರ ಅವ್ರು ಹೋಗಿದ ತಕ್ಷಣ
ನಾಗರಾಜ್ ಯಾದವ್,
ಸಂಸದರನ್ನು ಕೂತ್ಕೊಂಡ್ರಿ,
ರಾಜಕಾರಣ ಬಂದ್ಬಿಡ್ತಾ ನಿಮ್ಗೆ?
ನಾಗರಾಜ್ ಯಾದವ್,
ಒಬ್ಬ ಸಂಸದ ಬಾಯಿ ತೆಗೆದಿಲ್ಲ ರೈತರ ಪರವಾಗಿ.
ಬಿಜೆಪಿ ಅಲ್ಲಿ ಬಂದಿದ ತಕ್ಷಣ ರಾಜಕಾರಣ ಬಂತ?
ನಾಚಿಕೆ ಆಗ್ಬೇಕ್ರಿ. ಎಫ್
ನಾಗರಾಜ್ ಯಾದವ್,
ಎಲ್ಲೋಗಿದ್ರ?
ಆರ್ ಪಿ ಹೆಂಗ್ರಿ ತೀರ್ಮಾನ ಮಾಡಿದ್ರು?
ನಾಚಿಕೆ ಆಗ್ಬೇಕು ನೀವು.
ನಾಗರಾಜ್ ಯಾದವ್,
ರಾಜ್ಯ ಸರ್ಕಾರ ನಡೆಸ್ತಾ ಇರೋರ್ಗೆ ನಿಮ್ಗೆ ನಾಚಿಕೆ ಆಗ್ಬೇಕು.
ಮೂರ್ ತಿಂಗಳು ಮೊದಲು ಅವ್ರಿಗೆ ಸ್ಪೂನ್ ಬಿಡಿಂಗ್ ಕೊಡ್ತಾರೆ.
ನಾಗರಾಜ್ ಯಾದವ್,
ನಾಚಿಕೆ ಆಗ್ಬೇಕು.
ರೈತರ ಬಗ್ಗೆ ಹೇಳ್ತಾ ಇದ್ದೀರಲ್ಲ,
ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ನೀವು ಮಾತಾಡಿ,
ನಾಚಿಕೆ ಆಗ್ಬೇಕು ನಿಮ್ಗೆ.
ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟುಬಿಡಿ, ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟುಬಿಡಿ.
ಹೇಳಿ ಹೇಳಿ ಸರ್.
ಮಹಾರಾಷ್ಟ್ರದಲ್ಲಿ ರೈತರಿಗೆ ಕೊಡೋಕೆ ಆಗ ಆಗುವಷ್ಟು ಬೆಲೆನ ಕರ್ನಾಟಕದಲ್ಲಿ ಯಾಕೆ ಕೊಡೋಕ್ಕಾಗ್ತಿಲ್ಲ?
ನಾನು ಆನ್ಸರ್ ಇಲ್ಲ.
ಎಸ್,
ಈಗ ಕಮಿಷನರ್ ಲೆಟರ್ ನಿಮ್ಗೆ ತೋರಿಸ್ತಾ ಇದ್ದೇನೆ. ನಮ್ಮ ಹತ್ರ ಒಂದು ಹದಿನೈದು ಫ್ಯಾಕ್ಟ್ರಿಗಳು ನಾಲ್ಕು ಸಾವಿರದವರೆಗೂ ಕೊಟ್ಟಿದ್ದಾರೆ. ಯಾವುದು ಹನ್ನೆರಡು ಪರ್ಸೆಂಟ್ ಜಾಸ್ತಿ ಇಳುವರಿ ಆಗಿದೆ ಕೊಟ್ಟಿರ್ತ ಫ್ಯಾಕ್ಟ್ರಿಗಳ ಲಿಸ್ಟ್ ನಿಮ್ಗೆ ನಿನ್ನೆ ತೋರಿಸಿದ್ದೀನಿ, ಇವತ್ತು ತೋರಿಸ್ತಾ ಇದ್ದೇನೆ. ಮಹಾರಾಷ್ಟ್ರದ ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಕೊಟ್ಟಿದ್ದು ತೋರಿಸ್ತಿರಲ್ಲ, ಅಲ್ಲಿ ಶ್ರೀಮಂತ್
ರಾಹುಲ್ ಕುಬ್ಕಡ್ಡಿ ಒಪ್ಕೊಳ್ತೀರಾ?
ಸರ್,
ನಾಲ್ಕು ಸಾವಿರದ
ಒಂದೇ ಇಲ್ಲಿ ನನ್ನ ಹತ್ರ
ಗುಜರಾತ್ ಅಲ್ಲಿ
ಮೇಲೆ ರೇಟ್ ಕೊಟ್ಟಿರೋ
ಲಿಸ್ಟ್ ಇದೆ,
ನಾಲ್ಕು ಸಾವಿರದ ನಾಲ್ಕುನೂರ
ಫ್ಯಾಕ್ಟ್ರಿಗಳಿದಾವಂತೆ.
ನನ್ನ ಹತ್ರ ಲಿಸ್ಟ್
ಒಂದ್ ನಿಮಿಷ,
ಐವತ್ತು ಕೊಡ್ತಾ ಇದ್ದಾರೆ.
ಇದೆ,
ಒಂದ್ ನಿಮಿಷ,
ಫ್ಯಾಕ್ಟ್ರಿ ಕರ್ನಾಟಕ ಫ್ಯಾಕ್ಟ್ರಿ ಬ್ಯಾರೆ ಏನ್ರಿ?
ನನ್ನ ಹತ್ರ.
ನಾನು ರೈತರ ಹತ್ರ
ನಾವು
ನಾಲ್ಕು ಸಾವಿರದ ನಾನ್ನೂರ
ಕ್ರಾಸ್
ನಿಮಿಷ ನಾ ಹೆಸರು
ಐವತ್ತು,
ರೈತರ
ಹೇಳ್ತೀನಿ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ
ಪಂಜಾಬ್ ಅಲ್ಲಿ ನಾಲ್ಕು
ರೈತರ ಹತ್ರ ಕ್ರಾಸ್ ಚೆಕ್ ಮಾಡ್ತೀನಿ.
ಫ್ಯಾಕ್ಟ್ರಿ ಹೆಸರು ಹೇಳ್ತೀನಿ,
ಸಾವಿರ,
ನಾಗರಾಜ್ ಯಾದವ್ ರೈತರ ಹತ್ರ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀನಿ.
ಫ್ಯಾಕ್ಟ್ರಿ ಹೆಸರು ಹೇಳ್ತೀನಿ. ನನ್ನ ನನ್ನ ಕಾಂಗ್ರೆಸ್ ಅವ್ರದ್ದು ಹೇಳೋದಿಲ್ಲ.
ಮೂರ್ ಸಾವಿರದ ಐವತ್ತು ಕೊಡ್ತಾ ಇದ್ದಾರೆ.
ನಾಗರಾಜ್ ಯಾದವ್, ನಾ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾನು ರೈತರ ಹತ್ರ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀನಿ.
ಶ್ರೀಮಂತ್ ಪಾಟೀಲ್ ಫ್ಯಾಕ್ಟ್ರಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಹೆಂಗ್ ಕೊಡ್ತಾ ಇದ್ದಾರೆ?
ಎಸ್, ರಾಹುಲ್ ಕುಬ್ಕಡ್ಡಿ,
ಇಲ್ಲಿದೆ ಫ್ಯಾಕ್ಟ್ರಿ, ನಾನು ತೋರಿಸಿ ಇದನ್ನ, ನಾನು ತೋರಿಸ್ತಾ ಇದ್ದೀನಿ ಫ್ಯಾಕ್ಟ್ರಿ ಹೆಸರು.
ರಾಹುಲ್ ಕುಬ್ಕಡ್ಡಿ, ಒಂದ್ ನಿಮಿಷ,
ಯಾವ್ದು ತೋರಿಸಿ, ಅದು
ತಗೊಳ್ಳಿ, ಓದ್ಕೊಳ್ಳಿ,
ಒಂದ್ ನಿಮಿಷ ಸರ್, ಸರ್
ಕ್ಲಾರಿಫಿಕೇಶನ್ ಕೊಡಿ. ಅದು ನೀವು
ಓದ್ಕೊಳ್ರಿ.
ಒಂದ್ ನಿಮಿಷ.
ಪುಸ್ತಕದಲ್ಲಿ ಕೊಡೋದಲ್ಲ ರೀ. ರಾಜ್ಯ ಸರ್ಕಾರದಲ್ಲಿ ನೀವೆಲ್ಲ ರೈತರಿಗೆ ಜನರಿಗೆ ಎಲ್ಲ ಎಲ್ಲ
ಏ ಕಮಿಷನರ್ ಲೆಟರ್
ರುದ್ರೇಶ್ ಅವರೇ,
ತೋರಿಸಿ ತೋರಿಸಿ ಮಣ್ಣು ಮಣ್ಣು ಮುಕ್ಕಿಸ್ತಾ ಇದ್ದೀರಾ, ಮಣ್ಣೆರ್ಚಿಸ್ತಾ ಇದ್ದೀರಾ ನೀವು.
ಇದು, ಕಮಿಷ್ ಇದು ಕಮಿಷನರ್ ಆರ್ಡರ್ ಮಾಡಿರೋ ಲೆಟರ್ ಇದು, ತಗೊಳ್ಳಿ.
ರುದ್ರೇಶ್ ಅವರೇ,
ಕಮಿಷನರ್ ಲೆಟರ್ ಇದು.
ನೀವೆಲ್ಲ ಮಾಡ್ತೀವಿ
ರುದ್ರೇಶ್ ಅವರೇ,
ನೀವು ಬರ್ಡೇ ಮಾಡ್ಕೊಂಡು ನಾಚಿಕೆ ಆಗಲ್ಲ ನಿಮ್ಗಲ್ಲೇ?
ಅದು ಮಾಡ್ತೀವಿ ಅಂತ ಏನ್ ಮಣ್ಣು ಮುಕ್ಕಿಸ್ತಾ ಇದ್ದೀರಾ ನೀವು ರೈತರಿಗೆ?
ನಿಮ್ ವಿಜಯೇಂದ್ರನಿಗೆ ಅವ್ರು ಬರ್ಡೇ ಮಾಡ್ಕೊಂಡು ಹೋಗ್ತಾರೆ, ಅಲ್ಲವ್ರು ಮಾಡ್ಕೊಳಕ್ ಹೋಗ್ತಾರ.
ರೈತರಿಗೆ ಮಣ್ಣು ಮುಕ್ಕಿಸ್ತಾ ಇದ್ದೀರಾ.
ನಾಚಿಕೆ ಆಗ್ಬೇಕು.
ಇದೇ ಯಡಿಯೂರಪ್ಪನವರು,
ಸರ್ ಸರ್ ರೈತರು
ನಾಗರಾಜ್ ಯಾದವ್,
ಇದೇ ಯಡಿಯೂರಪ್ಪನವರು, ಇದೇ
ಕೂಗ್ ಕೇಳ್ರಿ, ನೀವು ಕಚ್ಚಾಡ್ಬೇಡ್ರಿ.
ಪ್ರಧಾನಮಂತ್ರಿಗೆ ಮೋದಿಯನ್ನೇ ಕೇಳಿ
ಯಡಿಯೂರಪ್ಪನವರು ಕಂಪ್ನಿಗಳ
ಪ್ರಶಾಂತ್, ನೀವು
ಮಾತಾಡ್ತೀರ ನೀವು.
ಮಾಲೀಕರನ್ನ ಕರೆಸಿ
ಪ್ರಶಾಂತ್
ಓದ್ಕೊಂಡು ಬನ್ನಿ ಮೊದಲು,
ರೈತರ
ಒಂದ್ ನಿಮಿಷ. ನಾಗರಾಜ್ ಯಾದವ್,
ಅದನ್ನ
ರೈತರ ರಿವೈಸ್ ಮಾಡ್ಬಿಟ್ಟು
ನಾಗರಾಜ್ ಯಾದವ್,
ಮಾತಾಡ್ಬೇಡಿ.
ತತ್ಕ್ಷಣದಲ್ಲಿ
ಏನ್
ನಾಗರಾಜ್ ಯಾದವ್,
ಆ ಒಂದು ಮಾಡ್ಸೋ
ಸೌಕರ್ಯ ಮಾಡಕ್ ಹೋಗ್ಬಿಡ್ರಿ,
ರುದ್ರೇಶ್ ಅವರೇ,
ಒಂದು ಯೋಗ್ಯತೆ ನಿಮ್ಮ ಸರ್ಕಾರದಲ್ಲಿ ಯಾರು ಇಲ್ವಲ್ರಿ?
ನಾನ್ಸೆನ್ಸ್.
ರುದ್ರೇಶ್ ಅವರೇ, ಪ್ರಶಾಂತ್, ನಾವು ಸಾಯಂಕಾಲ ಮಾತಾಡಿದ್ದು ಕರೆಕ್ಟ್ ಇದೆ ರೀ. ಸಕ್ಕರೆ ಫ್ಯಾಕ್ಟ್ರಿಯ ಲಾಬಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳ ಲಾಬಿ, ಅದು ಆಡಳಿತ ಪಕ್ಷದಲ್ಲೂ ಇರುವಾಗ ವಿರೋಧ ಪಕ್ಷದಲ್ಲೂ ಇರುವಾಗ ರೈತರು ಹಿಂಗೆ ಬೀದಿಲಿ ನಿಂತ್ಕೊಂಡು ಗಂಟು ಹರ್ಕೊಳ್ಳೋದೇ ಆಗತ್ತೆ.
ಆಸ್ಪತ್ರೆಗಳ ಲಾಬಿನೂ
ಆಸ್ಪತ್ರೆಗಳ ಲಾಬಿ, ನಾನು ಆಸ್ಪತ್ರೆಗಳ ಬಿಲ್ಲನ್ನು ಕಂಟ್ರೋಲ್ ಮಾಡ್ತೀನಿ, ಕಾಲೇಜ್ ಫೀಸ್ ಕಂಟ್ರೋಲ್ ಮಾಡ್ತೀನಿ,
ನಾನು ನಿಮ್ಮೊಟ್ಟಿಗೆ ನಾವು
ಇಲ್ಲ.
ಕಬ್ಬಿಗೆ ಕಬ್ಬಿ.
ನಿಮ್ಮೊಟ್ಟಿಗೆ ಇದ್ದೇವೆ.
ನನಗೆ ನಾನು ನೋಡಿ ನಾ.
ನೀವ್ ಹೇಳ್ತಾ ಇದ್ರಲ್ಲ ಅದಾಗ್ಬೇಕು, ನಾವು ನಿಮ್ಮೊಟ್ಟಿಗೆ ಇದ್ದೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.